ಹಾಯ್ ಹಲೋ ನಮಸ್ಕಾರ ಗೆಳೆಯರೇ, Unique agritech YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಏನಪ್ಪ ನಮ್ಮ ಚಾನಲಲ್ಲಿ ವಿಶೇಷತೆ ಅಂದ್ರೆ ಸ್ನೇಹಿತರೆ, ಒಂದು ಮೂರು ಕುರಿ ಕೊಟ್ಟಿದ್ದೀವಿ ಸ್ನೇಹಿತರೆ ನಾವು. ಆ, ಯಾವ ಅಂತಂದೇಳಿ ತೋರಿಸ್ನ, ರೇಟ್ ಬಗ್ಗೆನ ಹೇಳ್ತೀನಿ. ವಿಡಿಯೋ ಕೊನೆವರೆಗೆ ನೋಡ್ರಿ. ಹಂಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಇಲ್ಲಿ ಐತೆ ನೋಡ್ರಿ ಸ್ನೇಹಿತರೆ, ಇದೊಂದು ಕುರಿ. ಆ, ಮೂರು ಕುರಿ ಕೊಟ್ಟಿದ್ದೀವಿ ನಾವು. ಇದೊಂದು ಕುರಿ ತೋರ್ಸ್ಕೊಂತೀನಿ, ಬೇಷ್ ನೋಡಿಕ್ಯಾರಿ. ಇದು ಹದಿನಾರುವರೆ ಸಾವಿರಕ್ಕೊಂದು ಮುಗಿದಿದ್ದ ನೋಡ್ರಿ ಸ್ನೇಹಿತರೆ ಕುರಿಗಳು. ಇದು ಒಂದು ನಿನ್ನೆ ಎರಡು ಅವನು ತೋರಿಸ್ನ. ಇಲ್ಲೈತೆ ನೋಡ್ರಿ ಸ್ನೇಹಿತರೆ, ಇದೊಂದು ಕುರಿ. ಇದು ಒಂದು ಹದಿನಾರು ಹದಿನಾರುವರೆ ಸಾವಿರಕ್ಕೆ ಮುಗ್ದೈತೆ ನೋಡ್ರಿ ಸ್ನೇಹಿತರೆ ಕುರಿ. ನಾನು ಇನ್ನೊಂದು ಕುರಿನ ತೋರಿಸ್ನ, ಆಮೇಲೆ ಅದ್ರಾಗ ಒಂದು ಮರಿನ ಕೊಟ್ಟಿದ್ದೀವಿ, ಅದು ಏಟಕ್ಕೆ ಮುಗ್ದೈತೆ ಅಂತಂದು ಹೇಳ್ತೀನಿ ಸ್ನೇಹಿತರೆ. ಆ, ಇದೊಂದು ಕುರಿ ನೋಡ್ಕೇರಿ, ಎರಡನೇ ಕುರಿ ಇದು. ಇದು ಹದಿನಾರುವರೆ ಸಾವಿರಕ್ಕೆ ಮುಗ್ದೈತಿ. ಸ್ವಲ್ಪ ಎಳೆಗೊಬ್ಬದ ಸ್ನೇಹಿತರೆ. ನಮ್ಮ ಕಡೆ ಅಂತ ಹಿಂಗೈತೆ ಕುರಿ ರೇಟ್, ನಿಮ್ಮ ಕಡೆ ಹೆಂಗೈತೆ ಅನ್ನೋದು ಕಮೆಂಟ್ ಮಾಡಿರಿ. ನೋಡ್ರಿ, ಇದೊಂದು ಹದಿನಾರುವರೆ ಸಾವಿರಕ್ಕೆ ಮುಗ್ದವ ಕುರಿ. ಇನ್ನೊಂದು ಕುರಿ ಐತೆ, ಅದನ್ನು ತೋರಿಸ್ತೀನಿ ಸ್ನೇಹಿತರೆ. ಅದು ಮರಿನೂ ತೋರಿಸ್ತೀನಿ. ಕುರಿಯಾಗ ಹುಡ್ಕ್ಯಾಡಕ್ ಕುಂತೀನಿ ಸ್ನೇಹಿತರೆ. ಇಲ್ಲೈತಿ ಕುರಿ, ತೋರಿಸ್ತೀನಿ. ಅದೊಂದು ಕುರಿನ, ಎರಡು ಕುರಿ ಅಂತ ತೋರಿಸಿದ್ದೇನೆ. ಅಲ್ಲೊಂದು ಬರಕ್ಕೆ ಕುಂತೈತೆ ನೋಡ್ರಿ ಸ್ನೇಹಿತರೆ, ತೋರಿಸ್ತೀನಿ ಕುರಿನ. ಅಲ್ಲಿ ಬರ್ತಲ್ಲ ಸ್ನೇಹಿತರೆ, ಆಡಿ ಬಗಲಾದ ಕುರಿ. ಹತ್ಯಕ್ಕೆ ಹೋಗಿ ತೋರಿಸ್ತೀವಿ. ಇವತ್ತು ಮುಂಜಾನೆ ಮುಗಿದಿದ್ದೇವೆ ಸ್ನೇಹಿತರೆ. ನಾಳೆ ಕುಕ್ಕನಪಳ್ಳಿ ಸಂತಿಗೆ ಹೋಗವು ಕುರಿಗಳು. ಯಾರು ಬೇಕಾತಂದ್ರೆ ಹೋಗಿ ಸಂತ್ಯಾಗ ಸಿಗ್ತಾವೆ ನೋಡ್ರಿ ಸ್ನೇಹಿತರೆ. ಬಂತು ನೋಡಿ ಸ್ನೇಹಿತರೆ, ಇದ ಕುರಿ. ಆ, ಇದು ಒಂದು ಹದಿನಾರುವರೆ ಸಾವಿರಕ್ಕೆ ಮುಗ್ದೈತೆ ನೋಡ್ರಿ ಸ್ನೇಹಿತರೆ. ಇವು ಅಲ್ಲ ಎಷ್ಟು ಅಲ್ಲಾಗದಪ್ಪ ಅಂದ್ರೆ ಸ್ನೇಹಿತರೆ, ಕುರಿ ಆ, ನಾಲ್ಕು ಅಲ್ಲಾಗದ ಸ್ನೇಹಿತರೆ. ಮೂರು ಕುರಿ ನಾಲ್ಕು ನಾಲ್ಕು ಹಲ್ಲು ಹಾಕ್ಯಾವ. ನಾಲ್ಕು ಹಲ್ಲು ಅಂತಾರಲ್ಲ, ಆ ಥರ ಅದ ನೋಡ್ರಿ ಸ್ನೇಹಿತರೆ. ಆರಲ್ಲ ಅಂದ್ರೆ ಆರಲ್ಲ ಅಂದ್ರೆ ಮುದೇವಂತ ಸ್ನೇಹಿತರೆ ಕುರಿಗಳು. ನಾಲ್ಕು ಹಲ್ಲಾಗ ಅಂತಂದ್ರೆ ಅರ್ಯದ ಕುರಿ ಅಂತಾನೆ ಅಂತಾರೆ ಸ್ನೇಹಿತರೆ. ಹಂಗಾಗಿ ವ್ಯಾಪಾರದಾರ ನಾಲ್ಕು ಹಲ್ಲಾಗ ಅದಾವ ಅಂತಂದೇಳಿ ರೇಟಿಗೆ ಮುಗಿಸ್ಕೊಂಡಾರ ನೋಡ್ರಿ ಸ್ನೇಹಿತರೆ. ನಾವು ಹದಿನೇಳು ಹದಿನೆಂಟು ಸಾವಿರ ಹೇಳಿದ್ವಿ, ಅವರು ಹದಿನಾರುವರೆಗೆ ಬಂದ್ರೆ ಅಲ್ಲಿಗೆ ಬಂದು ಕೊಟ್ಟು ನೋಡ್ರಿ ಸ್ನೇಹಿತರೆ. ಯಾವ್ದ ಕುರಿ ಮಾರಕ್ಕಿಂತ ಮುಂಚೆ ನೋಡಿ ಸ್ನೇಹಿತರೆ, ರೇಟ್ ಎರಡು ಸಾವಿರ ಅಥವಾ ಮೂರು ಸಾವಿರ ಮುಂದೆ ಇಟ್ಟು ಹೇಳ್ ಹೇಳ್ಬೇಕು ಸ್ನೇಹಿತರೆ. ಅಷ್ಟಾದ್ರೂ ಅಡಿಯಕ್ಕೆ ಬಂದಿಲ್ಲ ಸ್ನೇಹಿತರೆ. ಹದಿನೇಳು ಸಾವಿರ ಅಂತ ಗ ಹದಿನೆಂಟು ಸಾವಿರ ಅಂತ ಗಂಟು ಗಟ್ಟಿ ಹಿಡಿದ್ವಿ. ಆಮೇಲೆ ಪೂರ್ತಿ ಹತ್ಯಾಕ ಬಂದಿಂದ ಹದಿನಾರು ಅವರೇ ನಿಂದ್ಕ ಮುಂದ್ಕ ಸರ್ದಾಡಿ ಸ್ನೇಹಿತರೆ. ಹೆಂಗೆ ಹೇಳಿ ಹೆಂಗೆ ಹೇಳಿ ಅಂತಂದೇಳಿ ಅಡ್ಡ ಬಡ ಹಚ್ತಾರೆ ಸ್ನೇಹಿತರೆ. ಒಟ್ಟು ನೀವು ಕುರಿ ಮಾರತ್ನ್ಯಾಗ ಮಾತ್ರ ಭಾಳ ಹುಷಾರದಿಂದ ಮಾರ್ರಿ. ಈಗ ವ್ಯಾಪಾರದಾರ ಬಲ ಸುಡುಗಾಡ ಅದಾರ ಸ್ನೇಹಿತರೆ. ಹಂಗಾಗಿ ನಾವು ಹದಿನೆಂಟು ಸಾವಿರಕ್ಕೆ ಹೇಳಿ ಐನೂರು ಐನೂರು ಬಿಟ್ಕಂತ ಬಂದ್ವಿ ಸ್ನೇಹಿತರೆ. ಅವರು ಐನೂರು ಐನೂರು ಏರ್ಸಿ ಅಂತ ಬಂದ್ರೆ ಹಂಗಾಗಿ ಹದಿನಾರುವರೆಗೆ ಕುರಿ ಮುಗಿದ ನೋಡ್ರಿ ಸ್ನೇಹಿತರೆ. ನಮ್ಮ ಯಾವಾಗಲೂ ಎಣ್ಣೆಗ ಕುರಿಯಾಗ ಎಣ್ಣೆ ಕೊಡಕ್ಕೆ ಕುಂತೀರಪ್ಪ ಅಂತಂದ್ರೆ ಭಾಳ ಹುಷಾರದಿಂದ ಕೊಡ್ರಿ ಸ್ನೇಹಿತರೆ ಕುರಿಗಳನ್ನು. ವ್ಯಾಪಾರ ಭಾಳ ಅಡ್ಡ ಬಡ ಹಚ್ತಾರೆ ಈಗ ಈಗಿನ ಕಾಲದಾಗ. ಹಂಗಾಗಿ ಹುಷಾರಾಗಿ ಮಾರ್ರಿ, ಹುಷಾರಾಗಿ ಲಾಭ ತಗೊಂತ್ರಿ, ಲಾಭ ತೆಗೀರಿ. ಅಡ್ಡ ಬಡ ಹಚ್ಚಿ ಮತ್ತೆ ನಿಮ್ಮ ಗಂಟು ಲಾಸ್ ಮಾಡ್ತಾರೆ ವ್ಯಾಪಾರದಾರ. ಭಾಳ ಹುಷಾರದಿಂದ ಕೊಡ್ರಿ ಕೊಡ್ರಿ ಕುರಿಗಳನ್ನು. ವ್ಯಾಪಾರದಾರಿಗೆ ಆಗಲಿ, ಸಂತೆಗೆ ಹೋದಾಗಲಿ ಆ ಥರ ಮಾರ್ರಿ ಸ್ನೇಹಿತರೆ. ಒಂದು ಮರಿನ ಕೊಟ್ಟಿದ್ದೀವಿ, ಆ, ಆ ಮರಿನ ತೋರಿಸ್ನ, ಮರಿ ಏಟಕ್ಕೆ ಮುಗತ್ತೆ ಅಂತ ಹೇಳ್ತೀನಿ ಸ್ನೇಹಿತರೆ. ಇಲ್ಲಿ ಐತೆ ನೋಡಿ ಸ್ನೇಹಿತರೆ, ಇದ ಮರಿನ.
ಇದು ಏಟಕ್ಕೆ ಮುಗ್ದತ್ತಪ್ಪ ಅಂತಂದ್ರೆ ಆರು ಸಾವಿರಕ್ಕೆ ಮುಗ್ದೈತೆ ನೋಡ್ರಿ ಸ್ನೇಹಿತರೆ. ನೀವೇನಾರ ಸಂತಿಗೆ ಹೋತಂದ್ರೆ ಇಂಥ ಮರಿಗಳನ್ನ ಚಾಯ್ಸ್ ಮಾಡ್ತಿದ್ರೆ ಆರು ಸಾವಿರ ರೂಪಾಯ್ದಂಗೆ ಕೊಟ್ಟು ನೋಡ್ರಿ ಸ್ನೇಹಿತರೆ. ನಾವು ಅಲ್ಲಿ ಸಂತೆಗೆ ಯಾವ ಥರ ಅದಾವ ಗೊತ್ತಿಲ್ಲ, ನಾವು ಮಾರ್ಕೆಟಿಗೆ ಹೋಗಿಲ್ಲ ಸ್ನೇಹಿತರೆ. ಮಾರ್ಕೆಟಿಗೆ ಹೋದ್ರೆ ಗೊತ್ತಾಕತ್ತೆ. ಇದು ಆರು ಸಾವಿರದಂಗೆ ಮುಗ್ದೈತೆ ನೋಡ್ರಿ ಸ್ನೇಹಿತರೆ. ಇದು ಮೂರು ಕುರಿ ಹದಿನಾರುವರೆ, ಇದು ಆರು ಸಾವಿರಕ್ಕೆ ಮುಗ್ದೈತೆ ನೋಡ್ರಿ ಸ್ನೇಹಿತರೆ. ಎಷ್ಟಾತು ರೊಕ್ಕ ಲೆಕ್ಕ ಮಾಡಿರಿ ನೋಡ್ರಿ. ಕುರಿಯಾಗಿ ದೊಡ್ಡ ಲಾಭ ಎದ್ರಾಗಿಲ್ಲ, ಆದ್ರೆ ಕುರಿನ ಬೇಸಿ ಮೇಸಿ ಬೇಸಿ ಮಾರ್ಕ್ಯಾರಿ ಸ್ನೇಹಿತರೆ. ಇದಷ್ಟು ನಮ್ಮ ಚಾನಲ್ನಾಗ ಇದಷ್ಟು ಮಾಹಿತಿ ಆಗಿ ಸ್ನೇಹಿತರೆ. ನೀವೇನಾರ ಮಾರೋರಿತ್ತಪ್ಪ ಅಂದ್ರೆ ಮರಿಗಳಾಗಲಿ, ಕುರಿ ಮ ಕುರಿ ಆಗಲಿ, ಟಗರು ಮರಿಗಳಾಗಲಿ ಭಾಳ ರೇಟ್ ಅದ ನೋಡ್ರಿ ಸ್ನೇಹಿತರೆ. ಹುಷಾರು ನೋಡಿ ಮಾರ್ರಿ. ಹಂಗೆ ನಮ್ಮ ಚಾನಲ್ ಸಬ್ ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಇದೇ ರೀತಿ ಒಳ್ಳೊಳ್ಳೆ ವಿಡಿಯೋ ಬರ್ತದೆ ಸ್ನೇಹಿತರೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ನಮಸ್ಕಾರ ಸ್ನೇಹಿತರೆ, ಧನ್ಯವಾದಗಳು.